ಬೆಂಗಳೂರಲ್ಲಿ cyber ವಂಚನೆಗೆ ಬ್ರೇಕ್ ಹಾಕೋದಕ್ಕೆ ಭರ್ಜರಿ ಪ್ಲಾನ್ ಮಾಡಲಾಗಿದೆ. cyber ವಂಚನೆ ಕೇಸ್ ಕಡಿಮೆ ಮಾಡೋದಕ್ಕೆ ಎಸ್ಐಟಿ ಟೀಮ್ ರಚನೆ ಮಾಡಲಾಗಿದೆ. ನಾಲ್ಕು ಸಂಚಾರಿ ಡಿಸಿಪಿಗಳ ನೇತೃತ್ವದಲ್ಲಿ ನಾಲ್ಕು ಎಸ್ಐಟಿ ಟೀಮ್ ರಚನೆ ಮಾಡಲಾಗಿದೆ. ಬೃಹತ್ cyber ವಂಚಕರ ಎರಡು ಜಾಲ ಈಗ ಅರೆಸ್ಟ್ ಆಗಿದೆ. ನೂರ ಅರವತ್ತೆರಡು ಕೋಟಿ ಹಣ ಫ್ರೀಸ್ ಆಗಿದ್ದು ಇಪ್ಪತ್ತೈದು ಆರೋಪಿಗಳನ್ನ ಬಂಧಿಸಲಾಗಿದೆ. ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಕೇಸ್ ಪತ್ತೆ ಮಾಡಿದೆ ಎಸ್ಐಟಿ ಟೀಮ್. cyber ವಂಚನೆ ಕೇಸ್ ಕಡಿಮೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಸ್ಐಟಿ ಟೀಮ್ ಅನ್ನ ರಚನೆ ಮಾಡಲಾಗಿತ್ತು. ನಾಲ್ಕು ಸಂಚಾರಿ ಡಿಸಿಪಿಗಳ ನೇತೃತ್ವದಲ್ಲಿ ನಾಲ್ಕು ಎಸ್ಐಟಿ ಟೀಮ್ ಅನ್ನ ರಚನೆ ಮಾಡಲಾಗಿದ್ದು, ಈಗ ಕಾರ್ಯಾಚರಣೆಯಲ್ಲಿ ಎಸ್ಐಟಿ ಟೀಮ್ ಯಶಸ್ವಿಯಾಗಿದೆ. ಬರೋಬ್ಬರಿ ನೂರ ಅರವತ್ತೆರಡು ಕೋಟಿ ಹಣ ಫ್ರೀಸ್ ಹಾಗೆ ಇಪ್ಪತ್ತೈದು ಆರೋಪಿಗಳನ್ನ ಬಂಧಿಸಿದೆ. ಎರಡ್ ಸಾವಿರದ ಆರುನೂರಕ್ಕೂ ಹೆಚ್ಚು ಕೇಸ್ ಪತ್ತೆ ಮಾಡಿದೆ ಎಸ್ಐಟಿ ಟೀಮ್. ಕೆಲಸ ಕೊಡಿಸ್ತೀವಿ ಅಂತ ಟೆಲಿಗ್ರಾಮ್, ವಾಟ್ಸ್ಆಪ್ ಮೂಲಕ ವಂಚನೆ ಮಾಡ್ತಾ ಇದ್ದಂತಹ ಹದಿನಾಲ್ಕು ಮಂದಿಯನ್ನ ಬಂಧಿಸಿದ್ದು ನೂರ ಅರವತ್ತು ಕೋಟಿ ಫ್ರೀಸ್ ಮಾಡಿದ್ದಾರೆ. ಜೊತೆಗೆ ಕೊರಿಯರ್ ಮೂಲಕ ವಂಚನೆ ಮಾಡ್ತಾ ಇದ್ದಂತಹ ತೆಲಂಗಾಣ, ಮಹಾರಾಷ್ಟ್ರ, ಕೇರಳ ಮೂಲದ ಹನ್ನೊಂದು ಮಂದಿಯನ್ನ ಬಂಧಿಸಿದ್ದಾರೆ. ಎರಡು ಕೋಟಿ ಹಣ ಫ್ರೀಸ್ ಮಾಡಿದ್ದಾರೆ. ಬಂಧಿತರಿಂದ ಒಟ್ಟು ಎರಡ್ ಸಾವಿರದ ಆರುನೂರಕ್ಕೂ ಹೆಚ್ಚು ಕೇಸ್ಗಳು ಪತ್ತೆಯಾಗಿದೆ. ಹನ್ನೊಂದು ಮೊಬೈಲ್, ಎರಡು ಲ್ಯಾಪ್ಟಾಪ್, ಹದಿನೈದು ಸಿಮ್ ಕಾರ್ಡ್, ಮೂರು ಬ್ಯಾಂಕ್ ಚೆಕ್ ಬುಕ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಸ್ಐಟಿ ಟೀಮ್. ಬೆಂಗಳೂರಲ್ಲಿ cyber crime ಕೇಸ್ಗಳು, ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನ ತಡೆಗಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ, cyber ವಂಚನೆ ಕೇಸನ್ನ ಕಡಿಮೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಸ್ಐಟಿ ಟೀಮ್ ಅನ್ನ ರಚನೆ ಮಾಡಲಾಗಿತ್ತು. ಎಸ್ಐಟಿ ಟೀಮ್ ರಚನೆ ಆದ್ಮೇಲೆ ಸೊ ಕಾರ್ಯಾಚರಣೆಗೆ ಇಳಿದಿತ್ತು ಎಸ್ಐಟಿ ಟೀಮ್. ನಾಲ್ಕು ಸಂಚಾರಿ ಡಿಸಿಪಿಗಳ ನೇತೃತ್ವದಲ್ಲಿ ನಾಲ್ಕು ಎಸ್ಐಟಿ ಟೀಮ್ಗಳನ್ನ ರಚನೆ ಮಾಡಲಾಗಿತ್ತು. ಈಗ ಆರೋಪಿಗಳನ್ನ ಖೆಡ್ಡಾಗೆ ಕೆಡವಿದ್ದಾರೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಬೆಂಗಳೂರಲ್ಲಿ cyber ವಂಚನೆಗೆ ಬ್ರೇಕ್ ಹಾಕಬೇಕು ಅಂತ ಹೇಳಿ ನಾಲ್ಕು ಡಿಸಿಪಿಗಳ ನೇತೃತ್ವದಲ್ಲಿ ಎರಡು ಎಸ್ ನಾಲ್ಕು ಎಸ್ಐಟಿ ಟೀಮ್ಗಳನ್ನ ರಚನೆ ಮಾಡಲಾಗಿತ್ತು. ಸೊ ಎಸ್ಐಟಿ ಟೀಮ್ನ ಕಾರ್ಯಾಚರಣೆ ಯಾವ ರೀತಿ ಇತ್ತು, ಈಗ ಎಷ್ಟು ಜನರನ್ನ ಬಂಧಿಸಲಾಗಿದೆ, ಏನೆಲ್ಲ ವಸ್ತುಗಳು ಅಥವಾ ಎಷ್ಟು ಹಣ ಸಿಕ್ಕಿರುವಂತದ್ದು, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಆ ಚಿತ್ರ ಏನು ಬೆಂಗಳೂರಿನಲ್ಲಿ ಇತ್ತೀಚೆಗೆ cyber crime ಅಪರಾಧಗಳು ಹೆಚ್ಚಾಗ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಕೆಲಸ ಕೊಡಿಸುವಂತವು ಮತ್ತೆ ಏನು ಈ ಕೊರಿಯರ್ ಬರುತ್ತೆ, ಈ ಒಂದು ಎರಡು ಪ್ರಕರಣಗಳು ಹೆಚ್ಚಾಗಿ ವರದಿ ಆಗ್ತಾ ಇದಾವೆ. ಇದರಿಂದ ಸಾರ್ವಜನಿಕರಿಂದ ಸಾಕಷ್ಟು ಪ್ರಮಾಣದಲ್ಲಿ ಹಣವನ್ನ ಲೂಟಿ ಮಾಡುವಂತ ಪ್ರಕರಣಗಳೇ ಹೆಚ್ಚಾಗಿರೋದ್ರಿಂದ ಇಂಥ ಒಂದು ಪ್ರಕರಣಗಳನ್ನ ಮಟ್ಟ ಹಾಕಬೇಕು ಮತ್ತೆ ಆರೋಪಿಗಳನ್ನ ಬಂಧನ ಮಾಡಬೇಕು ಅಂತೇಳಿ ಈಗ ಬೆಂಗಳೂರು ನಗರದಲ್ಲಿ ನಾಲ್ವರು ಡಿಸಿಪಿಗಳ ನೇತೃತ್ವದಲ್ಲಿ ಒಂದು ಎಸ್ ಐ ಟಿಯನ್ನ ರಚನೆ ಮಾಡಿರುವಂತದ್ದು. ಪ್ರತಿಯೊಬ್ಬ ಡಿಸಿಪಿಗೂ ಒಂದು ಪ್ರತ್ಯೇಕ ಒಂದು ಹೊಣೆಗಾರಿಕೆಯನ್ನು ಕೊಟ್ಟಿದ್ರೆ ಯಾವ್ಯಾವ ಪ್ರಕರಣವನ್ನ ಯಾವ್ಯಾವ ಅಧಿಕಾರಿಗಳು ತನಿಖೆ ಮಾಡಬೇಕು ಅಂತೇಳಿ ಒಂದು ನಿರ್ದಿಷ್ಟವಾಗಿ ಒಂದು ಸೂಚನೆ ಕೊಡಲಾಗಿದೆ. ಆ ಆಧಾರದ ಮೇಲೆ ಈಗಾಗಲೇ ಸುಮಾರು ಎರಡು ಪ್ರಮುಖ ಪ್ರಕರಣಗಳನ್ನ ಈಗ ಈ ಎಸ್ ಐ ಟಿ ಅಧಿಕಾರಿಗಳು ಪತ್ತೆ ಮಾಡಿ ಸುಮಾರು ನೂರ ಅರವತ್ತೆಂಟು ಕೋಟಿ ರೂಪಾಯಿ ಅಷ್ಟು ಹಣವನ್ನ ಫ್ರೀಸ್ ಮಾಡಿರುವಂತದ್ದು. ಅದರಲ್ಲಿ ಇಪ್ಪತ್ತ ಐದು ಆರೋಪಿಗಳನ್ನ ಬಂಧನ ಮಾಡಿ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಪ್ರಮುಖವಾಗಿ ಏನು ಈ ಜಾಬ್ ಫ್ರಾಡ್ಸ್ ಏನಿದೆ, ಇವರು ವಾಟ್ಸ್ಆಪ್ ಮತ್ತೆ ಟೆಲಿಗ್ರಾಮ್ ಮುಖಾಂತರವಾಗಿ ಒಂದು ಲಿಂಕ್ ಅನ್ನ ಸೆಂಡ್ ಮಾಡ್ತಾರೆ. ನಿಮಗೆ ಪಾರ್ಟ್ ಟೈಮ್ ಜಾಬ್ ಇರ್ಬೋದು ಅಥವಾ ವರ್ಕ್ ಫ್ರಮ್ ಹೋಮ್ ಜಾಬ್ ಕೊಡ್ತೀವಿ, ಅದಕ್ಕೆ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಇಷ್ಟು ಹಣವನ್ನು ಕೊಡಬೇಕು ಅಂತೇಳಿ ಒಂದು ಏನು ಆಮಿಷವನ್ನು ಕೊಡ್ತಾರೆ. ಮತ್ತೆ ಅದೇ ರೀತಿಯಾಗಿ ಏನು ಕೊರಿಯರ್ಸ್ ಬರುತ್ತೆ, ಆ ಒಂದು ಕೊರಿಯರ್ಗಳಲ್ಲಿ ಗಾಂಜಾ ಮತ್ತೆ ಡ್ರಗ್ ನಿಮಗೆ ಪಾರ್ಸೆಲ್ ಬಂದಿದೆ, ಇದನ್ನ ನೀವು ಏನು ಅದನ್ನ ನೀವು ಹೊರದೇಶಗಳಿಂದ ತರಿಸ್ಕೊಂಡಿದ್ದೀರಿ, ನಿಮ್ಮ ಮೇಲೆ ಇಡಿ ಮತ್ತೆ ಸಿ ಬಿ I case ಆಗುತ್ತೆ ಅಂತೇಳಿ ಬೆದರಿಕೆ ಹಾಕಿ ಅವರಿಂದ ಹಣವನ್ನು ವಸೂಲಿ ಮಾಡುವಂತ ಕೇಸ್ಗಳು ಸಹ ಈಗ ದಾಖಲಾಗ್ತಿರೋದು. ಅದರಿಂದ ಈ ರೀತಿಯಾಗಿ ಸಾರ್ವಜನಿಕರನ್ನ ಸುಲಿಗೆ ಮಾಡಿ ಅವರಿಗೆ ಬೆದರಿಕೆ ಹಾಕುವಂತ ಪ್ರಕರಣಗಳನ್ನ ಮಟ್ಟ ಹಾಕಬೇಕು ಮತ್ತೆ ಅಂತ ಆರೋಪಿಗಳನ್ನ ಪತ್ತೆ ಮಾಡಬೇಕು ಅಂತೇಳಿ ಈಗ ಕಮಿಷನರ್ ಅವರು ಈ ನಾಲ್ವರು ಡಿಸಿಪಿಗಳ ನೇತೃತ್ವದಲ್ಲಿ ತನಿಖಾ ತಂಡವನ್ನ ರಚನೆ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಒಂದು ಪ್ರಕರಣಗಳನ್ನ ಪತ್ತೆ ಮಾಡಿದ್ದಾರೆ. ಸುಮಾರು ಎರಡ್ ಸಾವಿರದ ಆರ್ನೂರಕ್ಕೂ ಹೆಚ್ಚು ಕೇಸ್ಗಳನ್ನ ಪತ್ತೆ ಮಾಡಿ ಇಪ್ಪತ್ತ ಐದು ಜನರನ್ನ ಬಂಧಿಸಿದ್ದಾರೆ. ಚೈತ್ರ.
ಓಕೆ, ಧನ್ಯವಾದಗಳು ಮುನಿರಾಜು ತಮ್ಮೆಲ್ಲ ಮಾಹಿತಿಗಾಗಿ.